Hi hello welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದಾರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು April second. ಇವತ್ತು ಯಾವುದೇ ರೀತಿ ವೆಯ್ಟ್ ಚೆಕ್ ಮಾಡೋದನ್ನು ತೋರಿಸ್ತಾ ಇಲ್ಲ. ಹದಿನೈದು ದಿವಸ ಆದ ನಂತರ ಮತ್ತೆ ತೋರಿಸ್ತೀನಿ. ನಾನು ನಿನ್ನೆ ತೋರಿಸಿದಂತಹ ಪವರ್ಫುಲ್ ಆದಂತಹ ಡ್ರಿಂಕನ್ನು ಫ್ಲಾಸ್ಗೆ ಹಾಕಿ ಇಟ್ಕೊಂಡಿದ್ದೆ. ಇವತ್ತು ಅದನ್ನೇ ತೊಗೊಳ್ತಾ ಇದ್ದೀನಿ. ಮತ್ತು ನಾನು ಯಾವುದನ್ನು ಹೊಸದಾಗಿ ಮಾಡ್ತಾ ಇಲ್ಲ. ಸೊ ನಿನ್ನೆನೇ ಮಾಡಿಟ್ಕೊಂಡಿದ್ದಂಥದ್ದನ್ನ ನಾನು ಫ್ಲಾಸ್ಕಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ. ಹಾಗಾಗಿ ಇವತ್ತು ಅದನ್ನೇ ತೊಗೊಳ್ತಾ ಇದ್ದೀನಿ. ತುಂಬ ಪವರ್ಫುಲ್ ಆಗಿರುವಂಥ ಡ್ರಿಂಕ್ ಅಂತಲೇ ಕೂಡ ನಾನು ಹೇಳಿದ್ದೀನಿ. ಹಿಂದಿನ ವಿಡಿಯೋ ನೋಡಿಲ್ಲ ಅಂತಂದರೆ ಹೋಗಿ ನೋಡ್ಕೊಂಡು ಬನ್ನಿ, ನಿಮ್ಗೆ ಗೊತ್ತಾಗುತ್ತೆ. ಹಾಗಾಗಿ ಇವತ್ತು ಮತ್ತೆ ನಾನು ವೆಯ್ಟ್ ಲಾಸ್ ಡ್ರಿಂಕ್ಸನ್ನು ತೊಗೊಂಡ ನಂತರ ನಾನು ಯಾವುದೇ ರೀತಿ ವರ್ಕೌಟ್ನ ಮಾಡ್ತಾಯಿಲ್ಲ. Because ಯಾಕೆಂದರೆ ಇವತ್ತೊಂದಷ್ಟು ನನಗೆ ನೀರಿನ ಪ್ರಾಬ್ಲಮ್ ಇದೆ. ನಮ್ಮ ಬಿಲ್ಡಿಂಗಲ್ಲಿ ಸೊ ತುಂಬ ನೀರು ಪ್ರಾಬ್ಲಮ್ ಇರೋದ್ರಿಂದ ಓನರ್ ಬಂದು ಮುಂಚೆನೇ ನಮಗೆ ಇನ್ಫಾರ್ಮ್ ಮಾಡಿದ್ರು, ನೀರಿಗೆ ತುಂಬ ತೊಂದರೆ ಆಗ್ತಿದೆಮ್ಮ, ಎಲ್ಲ ಕಡೆ ನೀರಿಗೆ ತೊಂದರೆ ಇದೆ. ಸೊ ಹಾಗಾಗಿ ಒನ್ ಅವರ್ ಅಷ್ಟೇ ನಿಮಗೆ ಟೈಮ್ ಕೊಡ್ತೀವಿ, ಅಷ್ಟರೊಳಗಡೆ ನೀವು ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ನೀರನ್ನ ಸ್ಟೋರ್ ಮಾಡಿ ಇಟ್ಕೊಳ್ಳಿ ಅಂದರು. ಹಾಗಾಗಿ ಇದು ಎಲ್ಲ ಕಡೆ ಇರುವಂಥ ಪ್ರಾಬ್ಲಮ್ಮೇನೆ, ನಮಗೆ ಅಂತ ಏನಲ್ಲ. ಸೊ ಏನೂ ಮಾಡೋಂಗಿಲ್ಲ, ಈ ರೀತಿ ಇದ್ದಾಗ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕಾಗುತ್ತೆ. ಹಾಗಾಗಿ ಇವತ್ತು ನನ್ನ ಮನೆ ಕೆಲಸಗಳನ್ನೇ ನನಗೆ ಸ್ವಲ್ಪ ವರ್ಕೌಟ್ ಆಗಿ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆನೆ ಬೇಗ ಎದ್ದು ಬಾಗಿಲೆಲ್ಲ ತೊಳೆದು ಚೆನ್ನಾಗಿ ಕಸ ಗುಡಿಸಿ ನೆಲ ಒರೆಸಿ ಪಾತ್ರೆ ತೊಳೆದು ಬಟ್ಟೆಗಳನ್ನೆಲ್ಲ ಎತ್ಕೊಂಡು ಬಂದು ಮಡಚಿಟ್ಟು ವಾಷಿಂಗ್ ಮಿಷಿನ್ಗೆ ಯಾವುದೆಲ್ಲ ಹಾಕೋದಿತ್ತು ಅದನ್ನೆಲ್ಲ ಹಾಕಿಬಿಟ್ಟು ಮತ್ತು ಬ್ರೇಕ್ಫಾಸ್ಟ್ನ ಮಾಡ್ಕೋತಾ ಇದ್ದೀನಿ. ಇವತ್ತು ಬ್ರೇಕ್ಫಾಸ್ಟಿಗೆ ನಾನು ಮಾಡ್ಕೋತಾ ಇರೋವಂಥದ್ದು ಎಗ್ ಬುರ್ಜಿನ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಚಪಾತಿನ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಒಂದಷ್ಟು ಸಾಸಿವೆ, ಕರಿಬೇವು, ಮೆಣಸಿನ್ಕಾಯಿ ಎಲ್ಲನೂ ಹಾಕಿ ಸ್ವಲ್ಪ ಒಂದೆರಡು ಮೊಟ್ಟೆಗಳನ್ನು ಹಾಕಿಬಿಟ್ಟು ರೋಸ್ಟ್ ಮಾಡಿಕೊಂಡು ಚಪಾತಿ ಜೊತೆಗೆ ತೊಗೋತಾ ಇದ್ದೀನಿ. ಇವತ್ತು ಬ್ರೇಕ್ಫಾಸ್ಟ್ ಹೀಗಿತ್ತು. ಅದು ಅಲ್ಲದೆ ಇವತ್ತು ಹಬ್ಬಕ್ಕೆ ನನಗೆ ತುಂಬಾ ಬಟ್ಟೆಗಳು ಬಂದಿರೋದ್ರಿಂದ ನಾನು ಸುಮಾರು ವಿಡಿಯೋಗಳಲ್ಲಿ ಹೇಳ್ತಾನೆ ಇದ್ದೀನಿ, ಆ ಹಬ್ಬಕ್ಕೆ ತುಂಬ ಬಟ್ಟೆಗಳು ಬರ್ತಾ ಇದೆ, ಹಾಗಾಗಿ ನನಗೆ ಟೈಮ್ ಇಲ್ಲ ಅಂತ. ಅದ್ರ ನಡುವೆನೂ ಕೂಡ ನಾನು ವಿಡಿಯೋನ ಮಾಡಿ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಸುಮಾರು ಜನ ಇಷ್ಟಪಟ್ಟು ಕಮೆಂಟ್ಸ್ ಮಾಡ್ತೀರಾ, ಇನ್ನು ಕೆಲವರು ಜನ ಏನೂ ರೆಸ್ಪಾನ್ಸೇ ಮಾಡೋದಿಲ್ಲ. ಬಟ್ ಆದರೂ ಕೂಡ ನನಗೆ ರೆಸ್ಪಾನ್ಸ್ ಮಾಡೋರು ತುಂಬಾ ಒಂಥರ ಖುಷಿ ಕೊಡ್ತಾ ಇದೆ ನನಗೆ. ನನಗೆ ಇನ್ನೂ ಒಂದಷ್ಟು ಜನ ನನ್ನ ನೋಡೋರಿದ್ದಾರೆ. ಸೊ ನಾನು ಈ ವಿಡಿಯೋನ ಕಂಟಿನ್ಯೂ ಮಾಡಲೇಬೇಕು, ಎಲ್ಲೂ ಸ್ಟಾಪ್ ಮಾಡಬಾರ್ದು ಅಂತೇಳಿ ದಿನ ದಿನ ನನಗೆ ಮೋಟಿವೇಟ್ ಆಗ್ತಾನೆ ಇದೆ. ಹಾಗಾಗಿ ವಿಡಿಯೋನ ತಪ್ಪಿಸ್ದೆ ನಾನು ವಿಡಿಯೋನ ಹಾಕೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಹಾಗೆ ನಾನು ಇನ್ನೊಂದು ಹೇಳಬೇಕು, ಈ ಒಂದು ವೀಕ್ವರೆಗೂ ನನಗೆ ಹಬ್ಬ ಮುಗಿಯೋವರೆಗೂ ಯಾವುದೇ ರೀತಿ ವರ್ಕೌಟ್ನ ನಾನು ಮಾಡೋದಕ್ಕಾಗೋದಿಲ್ಲ. ಒಂದಷ್ಟು ನನಗೆ ನೀರು ಪ್ರಾಬ್ಲಮ್ ಇದೆ, ಹಾಗಾಗಿ ಅವ್ರು ಹೇಳಿದ್ದಾರೆ ಈ ತಿಂಗಳು ಕಳಿಬೇಕು, ನೀರು ತೊಂದರೆ ಇರೋದ್ರಿಂದ ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಂತ ಹೇಳಿದ್ದಾರೆ. ನನಗೂ ಕೂಡ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಬೆಳಗ್ಗೆ ಒನ್ ಅವರ್ ಎಂಟು ಗಂಟೆವರೆಗೂ ಅಷ್ಟೇ ಟೈಮ್ ಕೊಡ್ತಾರೆ ಅಂದರೆ ಅರ್ಥ ಮಾಡ್ಕೊಳ್ಳಿ. ಅಷ್ಟರೊಳಗಡೆ ನಾವು ಕೂಡ ಎಲ್ಲದನ್ನು ಮಾಡ್ಕೋಬೇಕಲ್ವ. ಹಾಗಾಗಿ ಎಲ್ಲದನ್ನು ಮನೆಯಲ್ಲಿ ಸ್ಟೋರ್ ಮಾಡಿ ಕೂಡ ಇಟ್ಕೋಬೇಕಾಗುತ್ತೆ ನೀರನ್ನು. ಸೊ ಹಾಗಾಗಿ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ದಿನ ವಿಡಿಯೋಸ್ ಹೀಗೆ ಇರುತ್ತೆ, ಯಾವುದೇ ರೀತಿ ವರ್ಕೌಟ್ ಇರಲ್ಲ. ಮನೆ ಕೆಲಸಗಳನ್ನೇ ಚೆನ್ನಾಗಿ ವರ್ಕೌಟಾಗಿ ಮಾಡ್ಕೋತಾ ಇದ್ದೀನಿ. ನಂತರ ಇವತ್ತು ಮಧ್ಯಾಹ್ನಕ್ಕೆ ನಾನು ಮುದ್ದೆನ ಮಾಡ್ಕೋತಾ ಇದ್ದೀನಿ. ಚಿಕನ್ ಸಾಂಬಾರು, ಚಿಕನ್ನ ತೊಗೊಬಂದಿದ್ರು ನಮ್ಮ ಮನೆಯವರು, ಹಾಗಾಗಿ ಇವತ್ತು ಚಿಕನ್ ಸಾಂಬಾರನ್ನ ಮಾಡಿ ಮುದ್ದೆನ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಬೇಗನೆ ವಿಡಿಯೋನ ಬೇಗ ತೋರಿಸೋದಕ್ಕೆ ಟ್ರೈ ಮಾಡ್ತಿದ್ದೀನಿ, ಏಕೆಂದರೆ ಟೈಮ್ ಇಲ್ಲ. ಸೊ ಹಾಗಾಗಿ ಒಂದು ಇನ್ನೊಂದು ಲೆಂತಿ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ. ಮತ್ತು ನನಗೂ ಕೂಡ ಇವಾಗ ಸ್ವಲ್ಪ ತುಂಬ ಕೆಲಸಗಳಿರೋದ್ರಿಂದ ನನಗೆ ವಾಯ್ಸ್ ಓವರ್ ಕೊಡೋಕ್ಕೂ ಟೈಮ್ ಸಾಕಾಗ್ತಾಯಿಲ್ಲ. ಅದಕ್ಕೋಸ್ಕರ ನಾನು ಬೇಗ ಸ್ವಲ್ಪ ಫಾರ್ ಫಾಸ್ಟ್ ಫಾರ್ವರ್ಡಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ ಎಲ್ಲದನ್ನು. ಇವತ್ತು ಮಧ್ಯಾಹ್ನಕ್ಕೆ ಚಿಕನ್ ಸಾಂಬಾರು ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಮುದ್ದೆನ ಮಾಡಿಕೊಂಡು ಲಿವರ್ನ ತೊಗೊಬಂದಿದ್ರು, ಹಾಗೆ ಅದನ್ನು ಫ್ರೈ ಮಾಡಿ ಇವತ್ತು ಮಧ್ಯಾಹ್ನದ ಊಟಕ್ಕೆ ಈ ರೀತಿ ತೊಗೋತಾ ಇದ್ದೀನಿ. ಒಂದು ಹೆಲ್ದಿ ಊಟ ಅಂತಲೇ ಹೇಳ್ಬೋದು, ನಾನ್ ವೆಜ್ ಊಟ. ತುಂಬ ದಿನ ಆಗಿತ್ತು ನನ್ನ ಬಾಯಿಗೆ ಸ್ವಲ್ಪ ನಾನ್ ವೆಜ್ ಬಿದ್ದು, ಅವಾಗವಾಗ ಮಾತ್ರ ತೊಗೊಂಡಿದ್ದೆ. ಸೊ ಹಾಗಾಗಿ ಇವತ್ತು ಒಂದು ಸ್ವಲ್ಪ ಬಿಸಿ ಬಿಸಿ ಮುದ್ದೆ, ಚಿಕನ್ ಸಾಂಬಾರು, ಒಂದಷ್ಟು ಲಿವರ್ ಫ್ರೈನ ಮಾಡಿಕೊಂಡೆ. ಮನಸ್ಸಿಗೆ ಮತ್ತು ಆತ್ಮಕ್ಕೂ ತೃಪ್ತಿ ಆಯಿತು ಅನ್ನಿಸ್ತು. ಸುಮಾರು ಜನ ಬೇರೆ ಬೇರೆ ಫಂಕ್ಷನಲ್ಲೆಲ್ಲ ನಾನ್ ವೆಜ್ನ ತಿಂತಾ ಇರ್ತೀವಿ, ಬಟ್ ಈ ಸರಿ ನನಗೆ ಯಾವುದೇ ಫಂಕ್ಷನಲ್ಲಿ ಎಲ್ಲ ಬರೀ ಸ್ವೀಟ್ ಐಟಮೇ ಸಿಕ್ಕಿತ್ತು, ಯಾವುದೂ ನಾನ್ ವೆಜ್ ಆಗಿ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ಒಂದು ತಿಂಗಳಿಂದ ಬಾಯಿ ಕಟ್ಟಾಗ್ದಂಗೆ ಆಗಿತ್ತಲ್ವ, ಹಾಗಾಗಿ ಇವತ್ತು ಸ್ವಲ್ಪ ಚೆನ್ನಾಗಿ ಮಾಡ್ಕೊಂಡು ತಿಂದೆ. ಅದಾದ ನಂತರ ಒಂದಷ್ಟು ಬಟ್ಟೆ ಕಟ್ಟಿಂಗ್ ಮಾಡ್ಕೊಳ್ಳೋದಿತ್ತು ಇವತ್ತು. ಬ್ಲೌಸ್ ಕಟ್ಟಿಂಗ್ಗಳು ಮತ್ತು ಲೆಹಂಗಾ ಮತ್ತು ಗೌನು, ಚೂಡಿದಾರ್ ಡ್ರೆಸ್ಗಳು ಎಲ್ಲದನ್ನು ಕಟ್ಟಿಂಗ್ ಮಾಡ್ಕೊಳ್ಳೋದಿತ್ತು. ಇವತ್ತೇ ಒಂದಷ್ಟು ಎಲ್ಲ ಕಟ್ಟಿಂಗ್ ಮಾಡಿ ಇಟ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಕಟ್ಟಿಂಗ್ ಮಾಡಿ ಇಟ್ಕೊಂಡ್ರೆ ಆದಷ್ಟು ಬೇಗ ನನಗೆ ಹಬ್ಬದಷ್ಟೊತ್ತಿಗೆ ಎಲ್ಲರಿಗೂ ಹೊಲ್ದು ಕೊಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತೇಳಿ ಕಟ್ಟಿಂಗ್ ಮಾಡ್ಕೋತಾ ಇದ್ದೆ. ಜಸ್ಟ್ ಇವತ್ತು ನಿಮಗೆ ಇಲ್ಲಿ ಒಂದು ಬ್ಲೌಸ್ನ ಕಟ್ ಮಾಡೋದು ಮಾತ್ರ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತಾ ಇದ್ದೀನಿ, ಎಲ್ಲದನ್ನು ಏನು ಆ್ಯಡ್ ಮಾಡ್ತಾ ಇಲ್ಲ. ಸ್ಟಿಚ್ ಮಾಡುವಾಗ ಖಂಡಿತ ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಸ್ವಲ್ಪ ಜನ ಕೂಡ ನನಗೆ ಕಮೆಂಟ್ಸ್ ಮಾಡಿದರೆ, ಯಾಕೆ ಸ್ಟಿಚಿಂಗ್ ವಿಡಿಯೋನ ಆದಷ್ಟು ಬೇಗ ಹಾಕಿ, ನಮಗೂ ತುಂಬ ಹೆಲ್ಪ್ ಆಗುತ್ತೆ ಅಂತ ಕೇಳಿದ್ರಿ. ಖಂಡಿತವಾಗ್ಲೂ ಹಾಕೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸೊ ನನಗೆ ಸ್ವಲ್ಪ ಟೈಮ್ ಕೊಡಿ, ಖಂಡಿತವಾಗ್ಲೂ ಬೇಸಿಕ್ಕಿಂದನೇ ನನ್ನ ಕೈಲಾದಷ್ಟು ನಾನು ನನಗೇನು ಗೊತ್ತಿದೆಯೋ ಅದನ್ನೆಲ್ಲವನ್ನು ನಾನು ಖಂಡಿತವಾಗ್ಲೂ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಇದೆಲ್ಲ ಕಟ್ಟಿಂಗ್ ಮಾಡಿದಾದ ನಂತರ ಇವತ್ತೊಂದು ಸ್ವಲ್ಪ ಚಂದುನ ನೋಡೋಕ್ಕೆ ಹೋಗಿರಲಿಲ್ಲ, ಹಾಗಾಗಿ ಕಟ್ಟಿಂಗ್ ಎಲ್ಲ ಮುಗಿಸಿ ಒಂದು ಆರು ಆರೂವರೆ ಆಗಿ ಹೋಯಿತು. ನಂತರ ನಾನು ಹೋಗಿ ಒಂದು ಹಾಫ್ ಆನ್ ಅವರು ಚಂದು ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಬಂದೆ. ಸೊ ಅವನಿಗೆ ಸ್ವಲ್ಪ ಮಿಕ್ಸಿ ಆನ್ ಮಾಡಿದ್ರೆ ಎದುರ್ಕೋತಾನೆ, ಹಾಗಾಗಿ ಆ ಕ್ಲಿಪ್ಪಿಂಗ್ನ ಕೂಡ ಆ್ಯಡ್ ಮಾಡಿಕೊಂಡೆ. ನಂತರ ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾರಿ ಅಂತ ಹೇಳ್ತಾ, ಆದಷ್ಟು ಮುಂದಿನ ದಿನಗಳಲ್ಲಿ ಮುಂದಿನ ವಿಡಿಯೋಗಳಲ್ಲೆಲ್ಲ ನಾನು ಸ್ಟಿಚಿಂಗ್ ವಿಡಿಯೋನ, ಕಟ್ಟಿಂಗ್ ವಿಡಿಯೋನನ್ನೇ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರಿಗೆಲ್ಲ ಇಷ್ಟ ಇದೆಯೋ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ದಯವಿಟ್ಟು ಕಮೆಂಟ್ಸ್ ಮಾಡಿ. ಖಂಡಿತವಾಗ್ಲೂ ನನಗೆ ಇನ್ನೂ ಒಂದಷ್ಟು ಮೋಟಿವೇಟ್ ಆಗುತ್ತೆ ಮಾಡೋದಕ್ಕೆ. ರಾತ್ರಿ ಊಟಕ್ಕೆ ಚಪಾತಿ ಮತ್ತು ಚಿಕನ್ ಸಾಂಬಾರನ್ನು ತಗೋತಾ ಇದ್ದೀನಿ. ಇವತ್ತು ರಾತ್ರಿ ಊಟ ಹೇಗಿತ್ತು ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye.